ಸ್ವಲ್ಪ ಈ ಕಡೆ ಈ ಕಡೆ ಬರ್ರಿ ಹಿಂಗೆ.
ಸನ್ಮಾನ್ಯ
ಹಾಂ ಹಾಂ ಡ್ರಾಪ್.
ಈ ಕಡೆ ಈ ಕಡೆ.
ಈ ದೇಶದ ಹೆಮ್ಮೆಯ ಪುತ್ರ ನರೇಂದ್ರ ಮೋದಿಯವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಈ ಪ್ರಪಂಚದಲ್ಲಿ ಅತ್ಯಂತ ಯಶಸ್ವಿ ನಾಯಕ ಅಂದರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಯವರು. ಆ ಪುಣ್ಯಾತ್ಮನ ಜನ್ಮದಿನದ ದಿನದಂದು ಈ ಒಂದು ನಮ್ಮ ಪಕ್ಷದ ಮುಖಂಡರುಗಳಾದಂಥ ಹನುಮಂತಪ್ಪನವರು, ಮಹೇಶಪ್ಪನವರು, ಈಗ ತಾನೇ ಮಾತಾಡಿದಂಥ ನಮ್ಮ ಶಾಂತರಾಜ್ ಪಟೇಲರು, ಜಗ್ಗಣ್ಣವರು, ಹಾಲೇಶಣ್ಣವರು, ಇನ್ನೂ ಅನೇಕ ಮುಖಂಡರುಗಳು ಇವತ್ತೇ ಈ ರಾಜ್ಯ ಸರ್ಕಾರ ಏನೂ ಮಾಡದೇ ಇದ್ದರೆ ಇವತ್ತೇ ಗುಂಡಿಗಳನ್ನು ಮುಚ್ಚೋದಕ್ಕೂ ಸಹ ಆಗ್ತಾ ಇಲ್ಲ. ಈ ಕಾಂಗ್ರೆಸ್ ಸರ್ಕಾರದ ಇಂಥ ಒಂದು ಭ್ರಷ್ಟತೆಯನ್ನು ಇವತ್ತು ಎಷ್ಟೋ ಹೆಣ್ಮಕ್ಳು, ಗಾಡಿಯಲ್ಲಿ ಬರ್ತಕ್ಕಂಥವ್ರು, ಯುವಕರು, ಯಜಮಾನ್ರುಗಳು ಇವತ್ತು ಎಷ್ಟೋ ಜನ ಇಲ್ಲಿ ಬಿದ್ದು ಬಿದ್ದಿದ್ದಾರೆ. ಮೇನ್ ರೋಡಲ್ಲಿ ಕೂಡ ಇಂತಿಂಥ ಗುಂಡಿಗಳಿದ್ರು ಕೂಡ ಈ ಸರ್ಕಾರಕ್ಕೆ ಮಾನ್ಯತೆ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳೆಲ್ಲ ಸೇರಿ ಇವತ್ತು ಗುಂಡಿ ಮುಚ್ಚುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಹೊನ್ನಾಳಿ ಆಸ್ಪತ್ರೆ ಇಲ್ಲಿ ಹಣ್ಣು ಮತ್ತು ಹಣ್ಣು ಹಂಪಲನ್ನು ಹಂಚೋದ್ರ ಮೂಲಕ ಮತ್ತು ನ್ಯಾಮತಿ ತಾಲೂಕಿನಲ್ಲೂ ಕೂಡ ಆಸ್ಪತ್ರೆಯಲ್ಲಿ ರೋಗಿಗಳನ್ನು ಏನಿವತ್ತೆ ಭೇಟಿಯಾಗ್ತಕ್ಕಂಥ ಸಂದರ್ಭ, ಜೊತೆಗೆ ನ್ಯಾಮತಿಯಲ್ಲಿ ಎಲ್ಲ ಕಡೆಯೂ ಕೂಡ ಸದಸ್ಯತ್ವ ಅಭಿಯಾನವನ್ನು ಕೂಡ ನಾವಿವತ್ತೆ ಈ ಒಂದು ಪಕ್ಷದ ಮುಖಂಡರು ಎಲ್ಲರೂ ಸೇರಿ ಇವತ್ತು ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಲ್ಲಿ ಈ ಕಾರ್ಯಕ್ರಮವನ್ನು ಮಾತ್ ನಮ್ಮ ಹೆಮ್ಮೆಯ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನನಗೆ ಮಾತನಾಡಲು ಅವಕಾಶ ಕೊಟ್ಟಂಥ ಎಲ್ಲ ಮುಖಂಡರಿಗೂ ಒಂದು ನನ್ನ ಮಾತು.
ಜನತಾ ಪಾರ್ಟಿ ಹೊನ್ನಾಳಿ ಮತ್ತು ನ್ಯಾಮ ನ್ಯಾಮತಿ ಮಂಡಲದ ವತಿಯಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇರೋ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳೇ ಹಾಗೂ ಮಾಸ್ತಿ ಸುತ್ತಮುತ್ತಲಿನ ಗ್ರಾಮಸ್ಥರೇ, ಈ ದಿನ ನಮ್ಮ ಧೀಮಂತ ನಾಯಕ, ಮರೆಯದ ಮಾಣಿಕ್ಯ ನರೇಂದ್ರ ಮೋದಿ, ವಿಶ್ವಕಂಡ ಅಪ್ರತಿಮ ನಾಯಕ ವಿ ನರೇಂದ್ರ ಮೋದಿಯವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಪ್ರಯುಕ್ತ ಭಾರತೀಯ ಜನತಾ ಪಾರ್ಟಿ ಹೊನ್ನಾಳಿ ಮಂಡಲದ ವತಿಯಿಂದ ಈ ಒಂದು ಅಭಿವೃದ್ಧಿ ಶೂನ್ಯವಾಗಿರ್ತಕ್ಕಂಥ ಸರ್ಕಾರ, ಇವು ಕಾಂಗ್ರೆಸ್ ಬಂದ ಮೇಲೆ ಎಲ್ಲ ಕಡೆ ಗುಂಡಿಗಳು, ಎಲ್ಲ ಕಡೆ ಕೋಮು ಗಲಭೆಗಳು, ಎಲ್ಲ ಕಡೆ ಹಾಹಾಕಾರ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಇಂಥ ಒಂದು ಸಂದರ್ಭದಲ್ಲಿ ಜನರಿಗೆ ಈ ಒಂದು ಕಾಂಗ್ರೆಸ್ ಸರ್ಕಾರದ ಅಧಿಕ ಭ್ರಷ್ಟಾಚಾರವಾಗಿರ್ತಕ್ಕಂಥ ಭ್ರಷ್ಟ ಸರ್ಕಾರದ ವಿರುದ್ಧ ನರೇಂದ್ರ ಮೋದಿಯವರ ಹುಟ್ಟುಹಬ್ಬವನ್ನು ಆಚರಿಸುವುದರ ಮುಖಾಂತರ ಜನಗಳಿಗೆ ಇದನ್ನು ನೆನಪು ಮಾಡೋದರ ಮುಖಾಂತರ ಮುಂದಿನ ದಿನಗಳಲ್ಲಿ ನಾವು ನರೇಂದ್ರ ಮೋದಿಯವ್ರನ್ನ ಮತ್ತಷ್ಟು ಕೈ ಬಲಪಡಿಸಬೇಕು. ಹಾಗೆಯೇ ರಾಜ್ಯದಲ್ಲಿ ಮತ್ತೊಮ್ಮೆ ಬಿ ಜೆ ಪಿ ಸರ್ಕಾರವನ್ನು ತಂದು ಸರ್ ರಾಜ್ಯವನ್ನು ಅಭಿವೃದ್ಧಿಯತ್ತ ತ- ತೆಗೆದುಕೊಂಡು ಹೋಗಬೇಕು. ಹಾಗೆಯೇ ನರೇಂದ್ರ ಮೋದಿ ಅವರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ, ಆಯುಷ್ಯು, ಐಶ್ವರ್ಯ ಎಲ್ಲವನ್ನು ಆ ದೇವರು ದಯಪಾಲಿಸಲಿ ಅಂತ ಕೇಳ್ಕೊತಾ ಇಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.